ಇಂದಿನ ಕಾಂಗ್ರೆಸ್ ಬಗ್ಗೆ ಎಚ್ಚರ, ಯುವ ಪೀಳಿಗೆಗೆ ಕಿವಿಮಾತು ಡಾಕ್ಟರ್ ಸಿ ರಾಜಣ್ಣ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ JDS Times TV YouTube ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. JDS Times TV ಇದು ಸಂಘಟನೆಯ ಸಂಕೇತ. ನಮಸ್ಕಾರ, ನಾನು ನಿಮ್ಮ ಲೋಕಪ್ರಿಯ ಕಮಲ್ ಕುಮಾರ್. ಬೆಂಗಳೂರು ಮಹಾನಗರದ ಕಾಮಾಕ್ಷಿ ಪಾಳ್ಯದ ಶ್ರೀ ಚನ್ನ ನರಸಿಂಹಯ್ಯನವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದು, 60ರ ದಶಕದಲ್ಲಿ ಹಲವು ಸರ್ಕಾರಿ ಶಾಲೆಗಳ ಸ್ಥಾಪನೆಗೆ ಕೊಡುಗೆ ನೀಡಿದ್ದು ಇತಿಹಾಸ. ಅಂತಹ ಧೀಮಂತ ವ್ಯಕ್ತಿಗೆ ಪುತ್ರನಾಗಿ ಜನಿಸಿದವರೇ ಕಾಮಾಕ್ಷಿ ಪಾಳ್ಯದ ಸಿ ರಾಜಣ್ಣ. ತಮ್ಮ LLB ಪದವಿಯ ನಂತರ 80ರ ದಶಕದಲ್ಲಿ ಕಾಂಗ್ರೆಸ್ ಮೂಲಕ ರಾಜಕೀಯ ಪಾದಾರ್ಪಣೆ. ಅಂದಿನ ಮುತ್ಸದ್ದಿ ರಾಜಕಾರಣಿ, ಕನಕಪುರ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದ ಶ್ರೀಯುತ MV Chandrashekhar ಅವರ ಮಾರ್ಗದರ್ಶನದಲ್ಲಿ ಸ್ವಚ್ಛ ರಾಜಕಾರಣ ಮಾಡಿಕೊಂಡು ಬಂದವರು.
ಸನ್ಮಾನ್ಯ ಚಂದ್ರಶೇಖರ್ ಮೂರ್ತಿಯವ್ರ ಬಗ್ಗೆ ಹೇಳೋದಾದರೆ, ಅವರು 84ರಲ್ಲಿ ನನಗೆ ಅವರು ಪರಿಚಯ ಆಗಿದ್ದು. 84ರಲ್ಲಿ ನನಗೆ ಅವರು ಪರಿಚಯ ಆಗಿದ್ದು, 83ರಲ್ಲೇ ಪರಿಚಯ ಆಗಿದ್ದರು. 84ರಲ್ಲಿ ನಾವು ಸ್ವಲ್ಪ ಭಾಳ ಒಡನಾಟ ಹೆಚ್ಚಾಯಿತು, ಅವ್ರ ಜೊತೆಗೆ ಸೇರ್ಕೊಂಬಿಟ್ವಿ 84ರಲ್ಲಿ. 85 ಎಲೆಕ್ಷನ್ನು, MP election ನಾನೇ ಸ್ವತಃ ನನ್ನ ಏರಿಯಾನ ಎಲ್ಲ ಪೂರ್ತಿ ನಾನೇ ನೋಡ್ಕೋತಿದ್ದೆ. 85 MP, 85 MLA Ramesh ನಿಂತಿದ್ದ. ರಮೇಶ್ ನಮಗೆ ಭಾಳ ಆತ್ಮೀಯ ಇದ್ದ. ಆತ 89ರಲ್ಲಿ ಮತ್ತೆ ಗೆದ್ದು MLA ಆಗಿ ಕನ್ನಡ ಸಂಸ್ಕೃತಿ ಸಚಿವ ಆಗಿದ್ದಂಥ ಮನುಷ್ಯ. ನಾವೆಲ್ಲ ಭಾಳ ಆತ್ಮೀಯರಾಗಿದ್ವಿ. ದುರದೃಷ್ಟವಶಾತ್ ಅವರು ಹೇಳಿದವ್ರ ಮಾತೆಲ್ಲ ಕೇಳಿ ಸ್ವಲ್ಪ ದಾಷ್ಟಿ ಜಾಸ್ತಿ ಆಯಿತು, ಜನ ಸೋಲ್ಸಿದ್ರು. ನಾನು ಹೇಳಿದ್ದೆ, ಇದು ನಿನ್ನ ಜಾಸ್ತಿ ಆಗ್ತಾಯಿದೆ, ಇನ್ನು ನಿನ್ನ ಇದು ಬದಲಾವಣೆ ಆಗಬೇಕು, ಇಲ್ಲಿ ಭಾಳ ಒಕ್ಕಲಿಗರಿದ್ದಾರೆ, ಎಲ್ಲರೂ ಪ್ರೌಢರಿದ್ದಾರೆ, ಒಕ್ಕಲಿಗರು, ದುಡ್ಡಿರುವಂಥ ಜನ ಬೆಂಗಳೂರು ಪಕ್ಕದಂತಲ್ಲಿ, ನೀನು ಸ್ವಲ್ಪ ತಗ್ಗಿ ಬಗ್ಗಿ ಹೋದರೆ ಭಾಳ ಒಳ್ಳೆಯದು. ಚಂದ್ರಶೇಖರ್ ಮೂರ್ತಿಯ ಬಂಗಾರದಂಥ ಮನುಷ್ಯ ಸಿಕ್ಕಿದ್ದಾರೆ ನಿನ್ನ ಜೊತೆಗೆ, ಅವರು ಸೀನಿಯರ್ ಇದ್ದಾರೆ ಮತ್ತು MP ಇದ್ದಾರೆ ನಮಗೆ, ಅವ್ರ ಜೊತೆಯಲ್ಲಿ ನೀನು ಹೊಂದ್ಕೊಂಡು ಕರೆಕ್ಟಾಗಿ ಹೋಗು, ಎಲ್ಲ ಒಳ್ಳೇದಾಗುತ್ತೆ, ಮತ್ತೊಮ್ಮೆ ಗೆಲ್ತೀಯ, ಇನ್ನೂ ಒಳ್ಳೆ ಮಂತ್ರಿ ಆಗ್ತೀಯ ಅಂತಲೂ ಹೇಳಿದೆ. ಯಾಕೋ ದುರದೃಷ್ಟವಶಾತ್ ನಮ್ಮ ಮಾತು ಅವ್ರಿಗೆ ಈಡೇರಿಸಲಿಲ್ಲ. ನಾನು ಶಿವಕುಮಾರ್ ಎಲ್ಲ ಒಟ್ಟಿಗೆ ಚಂದ್ರಶೇಖರ್ ಮೂರ್ತಿ ಜೊತೆಲಿದ್ದವರು. ಅವನು ಪಾಪ ನನ್ನ ಸ್ನೇಹಿತ ರಾಜೀವ್ ಗಾಂಧಿ ಹೆಸರು ಹೇಳ್ಕೊತಾನೆ. ರಾಜೀವ್ ಗಾಂಧಿಯನ್ನು ಫಸ್ಟು ನಾನು ಕರ್ಕೊಂಡೋಗಿ ಪರಿಚಯ ಮಾಡಿಸಿದ್ದು ಚಂದ್ರಶೇಖರ್ ಮೂರ್ತಿಯವರು ನನ್ನನ್ನು. ನಂತರ ಅವನು ಕರ್ಕೊಂಡೋಗಿ ಪರಿಚಯ ಮಾಡಿಸ್ಕೊಂಡಿದ್ದು.
ಇದೀಗ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿರುವ DK Shivakumar ಒಡನಾಡಿಯೂ ಸ್ನೇಹಿತರೂ ಆಗಿರುವ ಸಿ ರಾಜಣ್ಣ ರಾಜ್ಯ ಕಾಂಗ್ರೆಸ್ನ ಕಾರ್ಯದರ್ಶಿಯೂ ಆಗಿದ್ದರು.
ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ನೇತೃತ್ವದ ಕಾಂಗ್ರೆಸ್ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ಸ್ವಚ್ಛ ಹಾಗೂ ನೇರ ನಡೆನುಡಿಯ ರಾಜಕಾರಣ ಮಾಡುತ್ತಾ ಬಂದಿರುವ ಗೌರವ ಡಾಕ್ಟರೇಟ್ ಪಡೆದಿರುವ ಡಾಕ್ಟರ್ ಸಿ ರಾಜಣ್ಣ ಬೇಸತ್ತು ಕಾಂಗ್ರೆಸ್ನಿಂದ ಆಚೆ ಬಂದಿದ್ದಾರೆ. ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರೂ ಆದ ಕೆ ಗೋಪಾಲಯ್ಯನವರ ಸೋದರ ಸಂಬಂಧಿಯೂ ಆಗಿರುವ ರಾಜಣ್ಣ ಕರುನಾಡಿನ ಹೆಮ್ಮೆಯ ಮಣ್ಣಿನ ಮಗ, ಮಾಜಿ ಪ್ರಧಾನಿ HD ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿರುವ HD ಕುಮಾರಸ್ವಾಮಿಯವರ ಪ್ರೀತಿ ವಿಶ್ವಾಸಕ್ಕೆ ಮಣಿದು JDS ಸೇರ್ಪಡೆಯಾಗಿ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ.
ಈಗ 25 ವರ್ಷ ಏನು ನಮ್ಮ ಪಕ್ಷಕ್ಕೆ ತುಂಬ್ತಾ ಇದೆ ಅನ್ನೋಂಥ ಏನು ಸಬ್ಜೆಕ್ಟ್ ಬಂತು, ಆ ವಿಚಾರವಾಗಿ ಹೇಳೋದಾದರೆ ದೇವೇಗೌಡರು ಅದ ಏನು ನಮ್ಮ ಸಂಸ್ಥಾಪಕರು, ಏನು ರಾಷ್ಟ್ರ ರಾಜಕಾರಣದ ಹಿರಿಯ ಚೇತನ ಮಾಜಿ ಪ್ರಧಾನಿಗಳೇನಿದ್ದಾರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲೋದಿಲ್ಲ. ಯಾಕಪ್ಪ ಅಂತಂದರೆ ಅವಾಗಲೇ ಒಂದು ಮಾತು ಹೇಳಿದೆ ನಾನು, ಅವ್ರು ಎಷ್ಟೊಂದು ಪ್ರೀತಿಯಿಂದ ಕಾರ್ಯಕರ್ತರನ್ನ, ವಿಶೇಷವಾಗಿ ಯುವಕರನ್ನ ಎಷ್ಟೊಂದು ಪ್ರೀತಿಯಿಂದ ಮೈ ತಡಕ್ತಾರೆ. ಯಾಕೆ ಮೈ ತಡಕ್ತಾರೆ ಅಂದರೆ, ನನ್ನ ಪಕ್ಷದಲ್ಲಿದ್ದಾನೆ ಅವನು, ನನ್ನ ಪಕ್ಷ ಕಟ್ತಾ ಇದ್ದಾನೆ, ನನ್ನ ಹೆಸರು ಹೇಳ್ಕೊಂಡು ನನ್ನ ಏನು ಧ್ಯೇಯ ಉದ್ದೇಶ ಇದೆ ಅದನ್ನು ಅವನು ಈಡೇರಿಸ್ತಾ ಇದ್ದಾನೆ ಅನ್ನೋದು ಎಲ್ಲೋ ಒಂದು ಕಡೆ ಪ್ರೀತಿ ಇದೆ ಅವರಲ್ಲಿ. ಆ ಪ್ರೀತಿ ನಮ್ಮ ಮೈ ದಡವುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಈ ಪಕ್ಷ ಯಾಕೆ ಉಳಿಯುತ್ತೆ ಅಂತ ಹೇಳಿದೆ ಗೊತ್ತಾ? ಈ ಭಾವನೆಗಳಿಂದ. ಇದೇ ಭಾವನೆ ಅವ್ರ ಮಗ ಏನು ಕುಮಾರಣ್ಣ ಇದ್ದಾರೆ, ಕುಮಾರಣ್ಣ ನಾನು ಅವಾಗಲೇ ಒಂದು ಮಾತು ಹೇಳಿದೆ, ನಾನೊಂದು 6 ತಿಂಗಳು ದೊಡ್ಡವರು ಕುಮಾರಣ್ಣನಿಗಿಂತಲೂ, 6 ತಿಂಗಳು ನನಗೂ ಕುಮಾರಣ್ಣನಿಗೂ ವ್ಯತ್ಯಾಸ. ಏನಣ್ಣ ಬಂದಿದ್ದು ಕೂತ್ಕೋಣ, ಅದು ಎಂಥದೇ ಸಂದರ್ಭ ಇದು, ಏನಣ್ಣ ನಾನು ಇದನ್ನ ನೋಡಿದ್ದು. ಇನ್ನೊಬ್ಬ ಮುಖ್ಯಮಂತ್ರಿ ಯಾರು ಅಂತಂದರೆ ನಮ್ಮ ಧರ್ಮ್ ಸಿಂಗ್ರು. ಏ ಏನು ರಾಜಣ್ಣ ಬಂದೆ, ಗಾಡಿ ಮೂವ್ ಆಗ್ತಾ ಇದೆ, ನಾನು ಆ ಕಡೆ ಎದುರುಗಡೆ ಬಂದೆ, ಏನು ಮತ್ತೆ ಸಂಜೆಗೋ ಮುಂಜಾನೆಗೋ ಬಾ ಮಾತಾಡೋಣ ಅಂತ ಹೇಳ್ತಾ ಇದ್ರು. ಇಂಥದ್ದನ್ನ ಕಂಡಿದ್ದು ನಾನು ಇಬ್ಬರಲ್ಲಿ, ಒಂದು ಕುಮಾರಸ್ವಾಮಿ, ಒಂದು ಧರ್ಮ್ ಸಿಂಗ್,
ಧರ್ಮಸಿಂಗ್ ಅವ್ರನ್ನು ಗೆಲ್ಲಿಸಿದ್ದು ಅದೇ ದೇವೇಗೌಡರು.
ಅದೇ ದೇವೇಗೌಡರು.
ಕಾಂಗ್ರೆಸ್ನ ದುರಾಡಳಿತ, ಬ್ರಹ್ಮಾಂಡ ಭ್ರಷ್ಟಾಚಾರ ಹಾಗೂ ಗ್ಯಾರಂಟಿಗಳ ಬಗ್ಗೆ ಸಿ ರಾಜಣ್ಣ ವಾಗ್ದಾಳಿ ನಡೆಸಿದ್ದಾರೆ.
ಸಮಾಜ ಸೇವೆ ಇತ್ತು, ದೇಶದ ಉದ್ಧಾರ ಇತ್ತು, ನೈಜ ಬಡವರನ್ನು ಮೇಲೆತ್ತುವಂಥ ಕಾರ್ಯಕ್ರಮಗಳಿದ್ವು, ನಿಜವಾದ ಕಾಳಜಿ ಇತ್ತು, ಜನಪರವಾದ ಕಾಳಜಿ. ಇವತ್ತು ಯಾವ ಜನಪರವಾದ ಕಾಳಜಿನೂ ಕಾಂಗ್ರೆಸ್ಸಲ್ಲಿ ಕಾಣ್ತಾ ಇಲ್ಲ. ಇವತ್ತಿನ ರಾಜಕಾರಣದ ಏನು ಪ್ರಮುಖರೆಲ್ಲ ಇದ್ದಾರೆ, ಅವರನ್ನು ನೋಡಿದ್ರೆ ಜನ ಅಸಹ್ಯ ಪಡ್ತಾರೆ, ಅಸಹ್ಯ ಪಡೋ ರೀತಿಯಲ್ಲಿ ಇದ್ದಾರೆ. ಈಗ ನಿನ್ನೆ ಮೊನ್ನೆ ನಾವು ನೋಡಿ, ಬರೀ ಕಾಲು ತುಳಿದ ಒಂದೇ ಅಲ್ಲ, ಇವರು ಸರ್ಕಾರ ಬಂದ ಆಲೆ ಸುಮಾರು 2 ವರ್ಷ ಆಯ್ತಲ್ಲ, 2 ವರ್ಷದಲ್ಲಿ ಯಾವುದು ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ? ಯಾವುದೇ ಕಾರ್ಯಕ್ರಮ ಕೊಟ್ಟಿಲ್ಲ. ಇಂಥದ್ದೊಂದೇ ಒಂದು ಕಾರ್ಯಕ್ರಮ ಕೊಟ್ಟಿದ್ದೀವಿ ಅಂತ ಹೇಳಿ ನೋಡೋಣ. 2000 ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನ ರೆಗ್ಯುಲರ್ ಕೊಡ್ತಾ ಇಲ್ಲ. ಒಂದೇ ಒಂದು ಕಾರ್ಯಕ್ರಮ ಕೊಡ್ತಾ ಇರೋದು ಯಾರು ಅಂದರೆ ಆ ಟ್ರಾನ್ಸ್ಪೋರ್ಟು, ಸರ್ಕಾರಿ ಬಸ್ಗಳು ಫ್ರೀ ಅವೆ ಅಂತ ಹೇಳಿ ಆ ಟ್ರಾನ್ಸ್ಪೋರ್ಟ್ ಒಂದು ಮಾಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಅದು ಸಮರ್ಪಕವಾಗಿ ಕೂಡ ಅದು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಅನ್ಪ್ಲ್ಯಾಂಡ್, ಗೊತ್ತಾಯ್ತಾ? ಬೇರೆ ಎಲ್ಲ ನಿರುದ್ಯೋಗಿಗಳಿಗೆ, ಇಂಥ ಯುವಕರಿಗೆ ನಾವು ಸ್ಟೈಫಂಡ್ ಕೊಡ್ತೀವಿ ಅಂದ್ರೆ ಎಷ್ಟು ಜನ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಆಯಿತಾ? ಯಾವುದೂ ಇಲ್ಲ. ಈಗ ಏನು ನಾವು 2002 ವರ್ಷದ ಹಿಂದೆ ಇತ್ತಂಥ ಸರ್ಕಾರದ ವ್ಯವಸ್ಥೆಗೂ ಅವ್ರಿಗೆ 40% ಅಂತ ನೀವೇ ಎಲ್ಲ ಬಂಬಡ ಬಜಾಯಿಸಿದ್ರಲ್ಲ ಕಾಂಗ್ರೆಸ್ಸಿಗರು. ಈಗ ನೀವು ಎಷ್ಟು ಪರ್ಸೆಂಟ್ ತಗೊಂತಿದ್ದೀರಪ್ಪ? ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯೇನ್ರಪ್ಪ? ನೀವು ಮಾತಾಡ್ದಂತೆ ಏನಾದರೂ ನಡ್ಕೋತಿದ್ದೀರೇನ್ರಪ್ಪ ಅಂತೇಳಿ ನಾನು ಕಾಂಗ್ರೆಸ್ಗೆ ಮತ್ತು ಕಾಂಗ್ರೆಸ್ಸಿನ ನಾಯಕರುಗಳೇನು ಇವತ್ತಿದ್ದಾರೆ.
ಜೆಡಿಎಸ್ ಯುವ ರಾಜಕುಮಾರ ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಷಡ್ಯಂತ್ರವೇ ಕಾರಣ. ತಾತ ಮತ್ತು ತಂದೆಯಂತೆ ನಿಖಿಲ್ ಕುಮಾರಸ್ವಾಮಿ ರಾಜ್ಯದ ಭವಿಷ್ಯದ ನಾಯಕರಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎನ್ನುವ ರಾಜಣ್ಣ, ನಿಖಿಲ್ ಅವರಿಗೆ ಇಂದಿನ ಸೋಲೆ ನಾಳಿನ ಗೆಲುವಾಗಲಿದೆ ಎಂದು ಭವಿಷ್ಯ ನುಡಿಯುತ್ತಾರೆ.
ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಹೇಳೋದಾದರೆ ತುಂಬ ಯುವಕರಿದ್ದಾರೆ, ಇನ್ನೂ ಹೆಚ್ಚು ಪಳಗೋದಿದೆ. ಆದರೆ ಅವರ ವಂಶಜರಿರ್ತಕ್ಕಂಥ ಏನು ದೊಡ್ಡವರಿದ್ದಾರೆ, ನಾವೆಲ್ಲ ದೊಡ್ಡವರು ದೊಡ್ಡವರು ಅಂತಿರ್ತೀವಿ. ಸನ್ಮಾನ್ಯ ರಾಷ್ಟ್ರ ರಾಜಕಾರಣದ ಭೀಷ್ಮರು ಚಾಣಕ್ಯರು ಆಗಿರ್ತಕ್ಕಂಥ ದೇವೇಗೌಡರನ್ನ ಅವರ ವಂಶಜ ಆಗಿರೋದ್ರಿಂದ, ಜೊತೆಗೆ ಅವ್ರ ತಂದೆ ಕೂಡ ಏನು ನಮ್ಮ ಕುಮಾರಣ್ಣ ಭಾಳ ಪ್ರೀತಿಯಿಂದ ತಂದೆ ಥರನೇ ಏನು ದೇವೇಗೌಡ ಥರನೇ ಎಲ್ಲರನ್ನೂ ಮಾತಾಡಿಸ್ತಾರೆ ಕುಮಾರಣ್ಣವರು. ಅದನ್ನು ಈತನು ಮೈಗೂಡಿಸ್ಕೊಂಡು ಇನ್ನೂ ಜನಕ್ಕೆ ಹತ್ರ ಹತ್ರ ಕಾರ್ಯಕರ್ತರಿಗೆ ಮತ್ತು ಎಲ್ಲರ ಜೊತೆಗೂ ಬೆರೀತಕ್ಕಂಥ ವ್ಯವಸ್ಥೆ ಆದರೆ ಡೆಫಿನೆಟಾಗಿ ಇವ ಸೋಲು ಏನು ಪರ್ಮನೆಂಟ್ ಅಲ್ಲ, ಅನಿವಾರ್ಯನೂ ಅಲ್ಲ. ಕೆಲವೊಂದು ಸರಿ ಅನಿವಾರ್ಯವಾಗಿ ಸೋಲ್ಬೇಕಾಗತ್ತೆ. ಮೊನ್ನೆ ಸೋತಿದ್ದಲ್ಲ, ಮೊನ್ನೆ ನಿಜವಾಗ್ಲೂ ಸೋತಿದ್ದಲ್ಲ, ಸೋಲ್ಸಿದ್ದು. ಈವನ್ ಮಂಡ್ಯದಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಬೇಕು ಅಂತಲೇ ಸೋಲ್ಸಿದ್ದು. ಇದೇ ಇವತ್ತು ಏನು ಜೋಡಿ ಇದೆ ಅದೇ ಜೋಡಿ ಸೋಲ್ಸಿದ್ದು, ಅದೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಸೋಲಲ್ಲ, ಹಾಗಾಗಿ ಅದು ಸೋಲಲ್ಲ.
ಒಳೇಟು ಈವನ್ ನಿಮ್ಮ ಮೊನ್ನೆ ಚುನಾವಣೆಯಲ್ಲೂ ಕೂಡ ಏನು ಚನ್ನಪಟ್ಟಣದಲ್ಲಿ ನಾನೇ ಇದ್ದೆ ಚುನಾವಣೆಯಲ್ಲಿ. ಒಂದು ವಾರ್ಡ್ ನಾನು ಪೂರ್ತಿ ಇನ್ಚಾರ್ಜ್ ಇದ್ದೆ. ನಾನು ಸ್ವತಃ ನನ್ನ ಮಿಸಸ್ಸು ಯಶೋಧ ರಾಜಣ್ಣ ಅಂತೇಳಿ ಅವರು ನನ್ನ ಜೊತೆಯಲ್ಲಿ ಹೆಚ್ಚು ಓಡಾಡ್ತಿದ್ದಾರೆ JDSನಲ್ಲಿ. ಸೊ ಹಾಗಾಗಿ ನಾವಿಬ್ಬರೂ ಸೇರಿ ಭಾಳ ನಾವು ಸ್ವಂತ ಒಂದಷ್ಟು ಖರ್ಚು ಮಾಡಿ ಎಲ್ಲ ಓಡಾಡಿದ್ವಿ. ಗೆಲ್ಲೇಬೇಕಾದಂಥ ವ್ಯವಸ್ಥೆ ಇತ್ತು, ಗೆಲ್ತಾರೆ ಅಂತಲೂ ಇತ್ತು. ಅದ್ಯಾಕೋ ಕೊನೆಗಳಿಗೆನಲ್ಲಿ ಫೇಲ್ ಆಯಿತು. ಅದಕ್ಕೆ ಕಾರಣಗಳಿದ್ದಾವೆ. ನಮ್ಮ ಶಿವಕುಮಾರ್ ಮತ್ತು ಏನು ನಮ್ಮ ಸ್ನೇಹಿತ, ಮತ್ತೊಬ್ಬ ಸ್ನೇಹಿತ ಯೋಗೀಶ್ ಇಬ್ಬರು ಕುತಂತ್ರ ಮಾಡಿ ಇವರನ್ನು ಸೋಲಿಸಿ ಯೋಗೀಶ್ ಗೆದ್ದಿದ್ದಾರೆ.
ಜೊತೆಗೆ ಆತ ಕೂಡ ಹುಡುಗ ಏನಿದ್ದಾನೆ, ಎಲ್ಲರನ್ನೂ ಅಣ್ಣ ಅಪ್ಪ ಅಂದ್ಕೊಂಡು ಹೋಗ್ತಾ ಇದ್ದಾನೆ ಮನುಷ್ಯ. ಅದೇ ಪಾಪ, ಅದ್ರ ಬಗ್ಗೆ ನಾವು ಮಾತಾಡೋಲ್ಲ. ಒಂದು ಸ್ವಲ್ಪ ಮೆಚ್ಯೂರ್ ಆಗಬೇಕು, ಮಾಗಬೇಕಲ್ವಾ? ಮೆಚ್ಯೂರ್ ಆದರೆ ಇನ್ನೂ ಸ್ವಲ್ಪ ಅದಕ್ಕೆ ಹೊಳಪು ಬರುತ್ತೆ. ಇವತ್ತಿನ ಸೋಲು ನಾಳೆ ಗೆಲುವಿನ ಮೆಟ್ಲು ಆಗುತ್ತೆ. ತಂದೆಯಂತೆ ಕೆಲವರು ಈಗಾಗಲೇ ಹೇಳ್ತಾರೆ, ಅವನು ಇನ್ನೂ ಸೋತೆ ಎಲ್ಲ ಮುಖ್ಯಮಂತ್ರಿ ಆಗ್ಬಿಡ್ತಾನ ಅಂತ ಹೇಳಿ. ಎಸ್, ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ನಾನು ಸುಮ್ಮನೆ ಅಂಧಾಭಿಮಾನಿ ಅಂತೂ ಅಲ್ಲ. ಅದು ಕುಮಾರಣ್ಣವ್ರಿಗೆ ಗೊತ್ತು ನನ್ನ ಬಗ್ಗೆ ಏನು ಅಂತೇಳಿ, ದೇವೇಗೌಡರಿಗೂ ಗೊತ್ತು ಅಷ್ಟೋ ಎಷ್ಟೋ. ಕುಮಾರಣ್ಣವ್ರು ನಾನು ಎಲ್ಲ ಒಂದೇ ಏಜ್ನವ್ರು ಆದ್ದರಿಂದ ಭಾಳಷ್ಟು ಅಬ್ಸರ್ವ್ ಮಾಡಿದ್ದಾರೆ. ಕುಮಾರಣ್ಣವ್ರು ಅಬ್ಸರ್ವ್ ಮಾಡೋದ್ರಲ್ಲಿ, ಆ ವಿಚಾರಣ ಎಳ್ಕೊಳ್ಳೋದ್ರಲ್ಲಿ ವ್ಯಕ್ತಿಗತವಾಗಿ ಭಾಳ ನಿಪುಣರು. ಹಾಗಾಗಿ ಪ್ರತಿ ವ್ಯಕ್ತಿ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಇದೆ. ನಾನು ಅಂಧಾಭಿಮಾನಿ ಅಲ್ಲ. ನನಗನ್ಸುತ್ತೆ ನಮ್ಮ ಏನು ನಿಖಿಲ್ ಕೂಡ ಒಂದಲ್ಲ ಒಂದ್ಸರಿ ಉತ್ತುಂಗಕ್ಕೆ ಏರ್ತಾರೆ ಅವ್ರ ಜೀವನದಲ್ಲಿ ಅಂತ ಭಾವನೆ ಇದೆ. ಅದು ನಡವಳಿಕೆ ಆಗೇ ಇದೆ.
ಇಂದಿನ ಯುವ ಪೀಳಿಗೆಗೆ ಈಗಿರುವ ಕಾಂಗ್ರೆಸ್ ಬಗ್ಗೆ ಎಚ್ಚರ ವಹಿಸುವಂತೆ ರಾಜಣ್ಣ ಕಿವಿಮಾತು ಹೇಳುತ್ತಾರೆ.
ಮತ್ತು ನಾನು ಈ ಸಂದರ್ಭದಲ್ಲಿ ಒಂದು ನಮ್ಮ ಯುವಕ ಯುವತಿಯರಿಗೆ ಮನವಿ ಮಾಡ್ಕೊಳ್ತೇನೆ. ಈ ಏನು ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ, ಕನ್ನಡತ್ವವನ್ನು ಉಳಿಸಿಕೊಂಡಿರ್ತಕ್ಕಂಥ ಪಕ್ಷ, ಕನ್ನಡ ನಾಡಿನ ಪಕ್ಷ, ವಿಶೇಷವಾಗಿ ರೈತರ ಪಕ್ಷ, ಬಡವರ ಪಕ್ಷ. ನಮ್ಮಲ್ಲಿ ಜಾತಿ ಭೇದ ಭಾಳ ಕಡಿಮೆ ಇದೆ, ನೀವೆಲ್ಲ ನೋಡಿದ್ದೀರಿ ಅಂತ ಕಾಣ್ತದೆ. ಹಾಗಾಗಿ ನಾನು ನಿಮಗೆ ಒಂದು ಮನವಿ ಮಾಡ್ತೀನಿ, ಏನು ಯುವಕರಿದ್ದೀರಿ, ಯುವತಿಯರಿದ್ದೀರಿ, ಏನು ಹಿಂದುಳಿದ ವರ್ಗದವರಿದ್ದೀರಿ, ನೀವೆಲ್ಲ ಕೆಲವರು ಏನು ಕಾಂಗ್ರೆಸ್ ಮೈಂಡ್ ಇದೆ, ದಯವಿಟ್ಟು ಅದನ್ನು ತೊರೆದು ಆ ಕಾಂಗ್ರೆಸ್ಸನ್ನು ಹೊರಗಡೆ ಹಾಕಿ ಸ್ಥಳೀಯವಾಗಿರ್ತಕ್ಕಂಥ ದೇವೇಗೌಡರ ನೇತೃತ್ವದ, ಕುಮಾರಣ್ಣನ ನೇತೃತ್ವದ ಏನು JDS ಪಕ್ಷ ಇದೆ, JDS ಪಕ್ಷವನ್ನು ಬೆಂಬಲಿಸಬೇಕು. ಮತ್ತು ಏನು ಕುಮಾರಣ್ಣನ 28ಕ್ಕೆ ಬರ್ತಕ್ಕಂಥ ಚುನಾವಣೆಯಲ್ಲಿ 3 ವರ್ಷದಲ್ಲಿ 28ಕ್ಕೆ ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡೋಣ. ಆ ಮುಖ್ಯಮಂತ್ರಿ ಮೂರನೇ ಬಾರಿ ಆಗೋದ್ರಿಂದ ಅವರು ಆಗಲೇ ಮೊನ್ನೆ ನೀವು ನೋಡಿದ್ದೀರಿ, ಏನು ಮಂಡ್ಯನಲ್ಲಿ ನನಗೇನೂ ಬೇಕಾಗಿಲ್ಲ, ನಾನು ಎಲ್ಲವನ್ನೂ ಅನುಭವಿಸಿದ್ದೇನೆ, ನನಗೆ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಮನಸ್ಸಿನ ಆಳದಲ್ಲಿ ನನಗೊಂದು ಮೂಲೆಯಲ್ಲಿ ನನಗೆ ಚಿರವಾದ ಸ್ಥಾನ ಕೊಡಬೇಕು, ಆ ರೀತಿ ನಾನು ಕೆಲಸ ಮಾಡ್ತೇನೆ ಅಂತ ಏನು ಹೇಳಿದ್ದಾರೆ. ಅದರಂತೆ ಏನು ಯುವಕರಿಗೆ ಭವಿಷ್ಯ ಕಟ್ಟಿಕೊಡುವುದರಲ್ಲಿ ಕುಮಾರಣ್ಣವರು ಹೆಚ್ಚಿನ ಒಂದು ಆಸಕ್ತಿ ವಹಿಸ್ತಾರೆ, ಈ ನಾಡಿನ ಅಭಿವೃದ್ಧಿಗೆ ಹೆಚ್ಚಿನ ಆಸಕ್ತಿ ವಹಿಸ್ತಾರೆ ಅಂತೇಳಿ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಎಲ್ಲ ಯುವಕ ಯುವತಿಯರು, ಎಲ್ಲ ಹಿಂದುಳಿದವ್ರಿಗೂ, ರೈತಾಪಿ ಜನ, ಈ ಮತ್ತೊಮ್ಮೆ ಏನು 28ಕ್ಕೆ ಬರ್ತಾ ಇದೆ ಚುನಾವಣೆ, ಆ ಚುನಾವಣೆಯಲ್ಲಿ ನಮ್ಮ ಕುಮಾರಣ್ಣವರನ್ನು ಬೆಂಬಲಿಸಬೇಕು, ಅವರನ್ನು ಮುಖ್ಯಮಂತ್ರಿಯಾಗಿ ನಾವೆಲ್ಲರೂ ನೋಡೋಣ, ಈ ರಾಜ್ಯದ ಅಭಿವೃದ್ಧಿಯನ್ನು ಕಾಣೋಣ ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಇತ್ತೀಚೆಗೆ ಕೇಂದ್ರದ ವ್ಯಾಪ್ತಿಗೆ ಬರುವ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಡಾಕ್ಟರ್ ಸಿ ರಾಜಣ್ಣನವರು ರಾಜಕೀಯವಾಗಿಯೂ ಇನ್ನೂ ಉನ್ನತ ಸ್ಥಾನಕ್ಕೇರಲಿ ಎಂದು JDS times TV ಬಳಗ ಶುಭ ಹಾರೈಸುತ್ತದೆ.
MSME, micro small medium enterprise
ಸಂಸ್ಥೆ ಅಧ್ಯಕ್ಷರಾಗಿ ಮಾಡಿದ್ದಾರೆ.
ಅಧ್ಯಕ್ಷರಾಗಿ ಕರ್ನಾಟಕ ಚೇರ್ಮನ್ ಆಗಿ ಮಾಡಿದ್ದಾರೆ.
ನೀವು ಕಾರ್ಯವೈಖರಿ
ನಾನು ಈಗ ಕಚೇರಿ ಓಪನ್ ಮಾಡಬೇಕಾಗಿದೆ, ರೆಡಿ ಮಾಡ್ತಾ ಇದ್ದೀನಿ. ಕಚೇರಿ ಮಾಡೋ ಸಂದರ್ಭದಲ್ಲಿ ನಿಖಿಲ್ ಏನಾದರೂ ಟೈಮ್ ಸಿಕ್ಕಿದ್ರೆ ನಿಖಿಲ್ ಕರೆದು ಉದ್ಘಾಟನೆ ಮಾಡಿಸೋಣ ಅಂತ ಹೇಳಿದ್ದೀನಿ. ನಮ್ಮ ಕಾರ್ಯಕರ್ತರು ರೆಡಿ ಇದ್ದಾರೆ, ಹಣ ಅವ್ರು ಕರೀರಿ ಅಂತೇಳಿ ಹೇಳ್ತಾ ಇದ್ದಾರೆ. MSME ಅಂದರೆ ಮೈಕ್ರೋ ಅಂತಂದರೆ 50 ಲಕ್ಷಕ್ಕಿಂತಲೂ ಮೇಲ್ಪಟ್ಟು ಆಲ್ ಇಂಡಿಯಾ ಲೆವೆಲ್ ನಾನು ಹೇಳ್ತಾ ಇರೋದು. MSME all India level Karnataka chairman ನಾನು. ಮೈಕ್ರೋ ಸ್ಮಾಲ್ ಆ್ಯಂಡ್ ಮೀಡಿಯಮ್ 50 ಲಕ್ಷದಿಂದ 500 ಕೋಟಿವರೆಗೂ ಏನು ಫಂಡಿಂಗ್ ಮಾಡುವಂಥ ಒಂದು ವ್ಯವಸ್ಥೆ, ಏನು ನವ ಉದ್ಯಮಿಗಳಿಗೆ, ವಿಶೇಷವಾಗಿ ಯುವಕರಿಗೆ, ಆಮೇಲೆ ಹೆಣ್ಮಕ್ಳಿಗೆ, ವಿಶೇಷವಾಗಿ ಯುವಕರು ಮತ್ತು ಯುವತಿಯರು, ಅದ್ರ ಜೊತೆಗೆ SC STಗಳು, ನಾರಿ ಶಕ್ತಿ ಅಂತೇಳಿ ಹೇಳ್ತಾರೆ ಸೆಂಟ್ರಲ್ನಲ್ಲಿ, ಯುವಶಕ್ತಿ ಹಾಗೂ ನಾರಿ ಶಕ್ತಿ ಮತ್ತು ಹಿಂದುಳಿದ ವರ್ಗದವರು, ಇವರನ್ನೆಲ್ಲ ಯಾರು ಅರ್ಜಿ ಹಾಕಿ ಮುಂದೆ ಬರ್ತಾರೆ ಅವ್ರಿಗೆಲ್ಲ ಧನ ಸಹಾಯ ಮತ್ತು ಟ್ರೈನಿಂಗ್, ಕೈಗಾರಿಕಾ ಹೌದು ಕೌಶಲ್ಯ ಅಭಿವೃದ್ಧಿ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಫಂಡಿಂಗ್ ಮಾಡ್ತಕ್ಕಂಥದ್ದು, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ತರಬೇತಿ ನೀಡಿ ಅವ್ರಿಗೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಒದಗಿಸ್ತಕ್ಕಂಥ ವ್ಯವಸ್ಥೆ MSME ಆಗ್ತದೆ.
ನವೋದ್ಯಮಿಗಳಿಗೆ.
ಆಮೇಲೆ ಅದಕ್ಕಾಗಿ ಒಂದು ಮಿನಿಸ್ಟ್ರಿ ಇದೆ.
ಆತ್ಮೀಯ ವೀಕ್ಷಕರೇ, JDS Times TV YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡುವುದರೊಂದಿಗೆ ನಮ್ಮನ್ನು ಪ್ರೋತ್ಸಾಹಿಸಿ. ಬೆಲ್ ಬಟನ್ ಪ್ರೆಸ್ ಮಾಡಿದರೆ ಹೊಸ ಅಪ್ಡೇಟ್ಸ್ಗಳನ್ನು ವೀಕ್ಷಿಸಬಹುದು. ಧನ್ಯವಾದಗಳು. ನಾನು ನಿಮ್ಮ ಲೋಕಪ್ರಿಯ ಕಮಲ್ ಕುಮಾರ್.